Good morning Karnataka, ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳದ ಹತ್ಯಾಕಾಂಡ, ಸಾವಿರಾರು ಹೆಣ್ಣು ಮಕ್ಕಳ ಕಿಡ್ನಾಪ್, ಕೊಲೆ, ಈ ವಿಚಾರದಲ್ಲಿ ಸರ್ಕಾರ SITಯನ್ನು ರಚನೆ ಮಾಡಿರುವಂಥ ವಿಚಾರ ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. SIT ರಚನೆಯನ್ನು ಮಾಡಿ ಒಂದು 4 IPS ಆಫೀಸರ್ಗಳನ್ನು ಈ SIT ತನಿಖೆಗೆ ಸರ್ಕಾರ ಡಿಪ್ಲಾಯ್ ಮಾಡಿದೆ. ಈಗ Public TV, I think Public ಟಿವಿಯವರು post ಮಾಡಿದ್ರು, ಇದರಲ್ಲಿರುವಂಥ ಇಬ್ಬರು, ಅಂದರೆ specifically if I am not wrong Narayan ಗೌಡ್ರ, mean former IPS officer Narayan ಗೌಡ್ರ ಮಗ ಅನುಚೇತು ಮತ್ತೆ I think one more female officer ಈ SIT ಇಂದ ನಮ್ಮನ್ನ ವಾಪಸ್ ತಗೊಳ್ಳಿ ಅಂತ ಪಬ್ಲಿಕ್ ಟಿವಿಯವರು ಪೋಸ್ಟ್ ಮಾಡಿದ್ರು. The biggest problem ಅಂತಂದ್ರೆ ದಮ್ಮು ತಾಕತ್ತಿರುವಂತ IPS ಆಫೀಸರ್ಗಳಲ್ಲಿ, IPS ಆಫೀಸರ್ಗಳು ಕರ್ನಾಟಕದಲ್ಲಿ ಕೊರತೆ ಇದೆ. ಅದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಂಥ ಸೆನ್ಸಿಟಿವ್ ಮ್ಯಾಟರ್ ಮಾಡಬೇಕು, I mean investigation ಮಾಡಬೇಕು ಅಂತಂದ್ರೆ ಸರ್ಕಾರದ ಸಪೋರ್ಟ್ ಇರಬೇಕು. ಈಗ ಅನುಚೇತ್ ಯಾಕೆ ಬ್ಯಾಕ್ಔಟ್ ಆಗ್ತಾ ಇದ್ದಾನೆ ಅಂತಂದ್ರೆ CM ಸಿದ್ದರಾಮಯ್ಯನ ಸರ್ಕಾರ ಸಪೋರ್ಟ್ ಇರಲ್ಲ. ಕಾಟಾಚಾರಕ್ಕಾಲ ಅವ್ರನ್ನ ಆಕೆಯಲ್ಲಿ ಈ ಕಡೆ ಒಂದ್ ಕಡೆ ವಿರೋಧಿಗಳು ಒತ್ತಡ ಇರ್ತದೆ, ಸರ್ಕಾರ ಸಪೋರ್ಟ್ ಮಾಡಲ್ಲ, ಏನೋ ಹೆಚ್ಚು ಕಮ್ಮಿ ಯಾರೇ ನಮ್ಮಂತವ್ರು ಬಿಡಲ್ಲ ಅಥವಾ ಜನಗಳು ಬಿಡಲ್ಲ. ಅಲ್ಟಿಮೇಟ್ ಆಗಿ ಸಸ್ಪೆಂಡ್ ಆಗಿ ಮನೆಗೆ ಹೋಗೋದ್ ಬದಲು ನಾವು ಈ ಕೇಸಿಂದ ಕೈ ತಗೊಂಬಿಡ ಅನ್ನೋ ವಿಚಾರದಲ್ಲಿ ಈ IPS ಆಫೀಸರ್ಗಳು ಮೋಸ್ಟ್ ಪ್ರಾಬ್ಲಿ ಬ್ಯಾಕ್ಔಟ್ ಆಗ್ತಾರೆ. ಆಮೇಲೆ ಕರ್ನಾಟಕದಲ್ಲಿ ಎಲ್ಲರೂ ಅಲ್ಲ, ಮೆಜಾರಿಟಿ IPS ಆಫೀಸರ್ಗಳು ಎಲ್ಲ ಲೂಟಿಕೋರ್ರೆ, ಭ್ರಷ್ಟಾಚಾರನೇ. ಇನ್ನು ಅವ್ರು ಮಾಡಕ್ ಹೋಯ್ತು ಅಂತಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅನ್ನ ವಿರೋಧಿಗಳು, ದಣಿಗಳ ಕಡೆಯವರು. ಆಮೇಲೆ ಇನ್ನೊಂದು ವಿಚಾರ, ದಣಿಗಳ ಬಳಿ ಸಾಕಷ್ಟು ರಿಟೈರ್ಡ್ IPS ಆಫೀಸರ್ಗಳನ್ನ ಅವರು ಕೆಲಸಕ್ಕೆ ಮಾಡ್ಕೊಂಡಿದಾರಂತ, ಅದು ಕೂಡ ಒಂದು ಅಪ್ಡೇಟು. ಯಾಕೆ ದಣಿಗಳು ಅಂತಂದ್ರೆ ದಣಿಗಳ ಬಳಿ KPS ಇಂದ DYSP ಆಗಿದ್ದವರು, SPಗಳಾಗಿ ರಿಟೈರ್ಡ್ ಆಗಿರುವಂತರು ಸುಮಾರು ಜನನ ಧರ್ಮಸ್ಥಳದ ದಣಿಗಳು ಕೆಲ್ಸಕ್ಕೆ ಮಾಡ್ಕೊಂಡಿದಾರಂತೆ. ಅವರು ಈ ಎಂಟೈರ್ ಏನೋ ಒಡಕಲ್ಲ ವಿಚಾರ ಏನಿದೆ ಹ್ಯಾಂಡ್ಲ್ ಮಾಡೋದು ಅವರೇ ಅಂತೆ. ಸೊ ಪೊಲೀಸ್ ಇಲಾಖೆ ಮೇಲೆ, IPS ಆಫೀಸರ್ಗಳ ಮೇಲೆ, SIT ಮೇಲೆ ಅನ್ವಾಂಟೆಡ್ ಪ್ರೆಷರ್ ಅಂತೂ ಇದ್ದೇ ಇದೆ. ಏನಾದರೂ ಯಾಕಂದ್ರೆ ಒಂದು ಕಡೆ ಯಾಕೆ SIT IPS ಆಫೀಸರ್ಗಳು ಬ್ಯಾಕ್ಔಟ್ ಆಗ್ತಾರೆ ಅಂತಂದ್ರೆ, ಒಂದು ಅವ್ರಿಗೆ ಕೆಲಸ ಮಾಡಕ್ ಬಿಡಲ್ಲ, ಎರಡನೇದು ಬೇಕಾದಂತ ಸವಲತ್ತು ಕೊಡಲ್ಲ, ಮೂರನೇದು ಸರ್ಕಾರದ ಸಪೋರ್ಟ್ ಇಲ್ಲ, ನಾಲ್ಕನೇದು ವಿರೋಧಿಗಳು ಇವ್ರ ಬ್ಯಾಕ್ ಗ್ರೌಂಡ್ ಏನಾದ್ರು ಹುಡುಕಿ IPS officer background ಅದ್ರಲ್ಲಿ ಏನಾದ್ರು ವೀಕ್ನೆಸ್ ಇದ್ರೆ ಅವ್ರ ವೀಕ್ನೆಸ್ ಇಟ್ಕೊಂಡು ಇದನ್ನ ನಿನ್ನೇನೋ ಪ್ರಾಮಾಣಿಕ ತನಿಖೆ ಮಾಡಿದ್ರೆ ನಿನ್ನನ್ನ ಮುಗಿಸ್ತೀವಿ ಅಂತಂದ್ರೆ, ಆ ರೀತಿ ಮುಗಿಯಕ್ಕೆ ಅವ್ರ ಜೀವನ ಹಾಳು ಮಾಡ್ಕೊಳಕ್ಕೆ ಯಾವ IPS officer ready ಇರಲ್ಲ. ಕರ್ನಾಟಕದಲ್ಲಿ ನಿಮ್ಗೆ ಪ್ರಾಮಾಣಿಕ IPS ಆಫೀಸರ್ಗಳ ಕೊರತೆ ಸಹ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ KR circle aluminium association ಅಲ್ಲಿ ಸಮಾನ ಮನಸ್ಕರರ ಸಭೆಯನ್ನ ಕರೆದಿದ್ದಾರೆ. ಸೊ ಉದ್ದೇಶ ಇಷ್ಟನೇ, ಸಮಾನರ ಮನಸ್ಕರ ಸಭೆ ಏನಕ್ಕೆ ಬೇಕು ಅಂತಂದ್ರೆ, SIT okay, ಆದರೆ ಪ್ರಾಮಾಣಿಕ ತನಿಖೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಯಾರಿಗೂ ಇಲ್ಲ. ಕೈಂಡ್ಲಿ ಕಮೆಂಟ್ ಮಾಡಿ, SIT ಅವರು ಪ್ರಾಮಾಣಿಕ ತನಿಖೆ ಮಾಡುತ್ತಾರಾ, ಮಾಡ್ತಾರಾ, ಮಾಡಲ್ಲ? ನಿಮ್ಮ ಅನಿಸಿಕೆಯನ್ನ ತಿಳಿಸಬಹುದು. ಅಲ್ಲ, SIT ಮಾಡಿದ ತಕ್ಷಣ ಒಂದು ವಿಘ್ನ ಏನಂತಂದ್ರೆ, ಅದರಲ್ಲಿ ಇಬ್ಬರು ಆಫೀಸರ್ಸು, ನಾನು ಪಬ್ಲಿಕ್ ಟಿವಿ ಅವರು ಹಾಕದ ನಮ್ಗೆ ಗೊತ್ತಿತ್ತು ಇದಾಗತ್ತೆ. SITನ ಎಷ್ಟರ ಮಟ್ಟಿಗೆ ಕಾಟಾಚಾರಕ್ಕೆ SIT ಮಾಡಿರುವಂತ ಕಾಂಗ್ರೆಸ್ ಸರ್ಕಾರ ಕೈ ತೊಳ್ಕೊಂಡಿದೆ, ಪಬ್ಲಿಕ್ ಪ್ರೆಷರ್ ಇಂದ ಕೈ ತೊಳ್ಕೊಂಡಿದೆ. ಈಗ SIT ನಲ್ಲಿ ನಾನು ಆಮೇಲೆ the most important ಏನು ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ಇದೇ ಸಿದ್ದರಾಮಯ್ಯ ಅವರು ಇರ್ಬೇಕಾದ್ರೆ 2017ರಲ್ಲಿ ತನಿಖೆ ಆಗಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಕಳಿಸ್ತು. 17, 18, 19, 20, 9 ವರ್ಷ ಆಗಿದೆ. ಯಾವುದೇ ಆಂಗಲ್ ಅಲ್ಲಿ ಗೌರಿ ಲಂಕೇಶ್ ಮರ್ಡರ್ ಕೇಸ್ಗೆ ನ್ಯಾಯ ಸಿಗುತ್ತೆ ಅಂತ ಆವತ್ತು ಸಿದ್ದರಾಮಯ್ಯ ಇದ್ರು. ಗೌರಿ ಲಂಕೇಶ್ ಮರ್ಡರ್ ಕೇಸ್ ಆದಾಗ ಇನ್ವೆಸ್ಟಿಗೇಷನ್ ಆಯ್ತು, 9 ವರ್ಷ ಆಯ್ತು, ಇದುವರೆಗೂ ಕೋರ್ಟಿನ ತೀರ್ಪು ಬಂದಿಲ್ಲ. ಕಾರಣ ಏನಕ್ಕೆ ಅಂತಂದ್ರೆ, ಒಂದು SI ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ಅಸೈನ್ ಮಾಡಬೇಕಾಗಿತ್ತು, ಸರ್ಕಾರ ಮಾಡಿಲ್ಲ. ಹಂಗಾಗಿ 9 ವರ್ಷ ಆದ್ರೂ ಗೌರಿ ಲಂಕೇಶ್ ಮರ್ಡರ್ ಕೇಸಲ್ಲೇ 9 ವರ್ಷ ಆದ್ರೂ ನ್ಯಾಯ ಸಿಗಲ್ಲ. ಇನ್ನು ಇಲ್ಲಿ ಭೀಮಾ ಹೇಳೋ ಪ್ರಕಾರ 1000ಕ್ಕೂ ಹೆಚ್ಚು ಊತ ಹಾಕಿರೋ ಹೆಣ ಅಂತಂದ್ರೆ, 1000 ಗೌರಿ ಈಕ್ವಲ್ ಪೊಟೆನ್ಷಿಯಲ್ ಇರುವಂತ ಕೇಸ್ಗಳನ್ನ ಸರ್ಕಾರ SIT form ಮಾಡಿದ ನಂತರ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ, ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಈ SIT ಅನ್ನ ಸ್ಥಳಾಂತರಿಸಬೇಕು. ಇಲ್ಲ ಅಂತಂದ್ರೆ ಈ 1000ಕ್ಕೂ ಹೆಚ್ಚು ಕಿಡ್ನಾಪ್, ಅತ್ಯಾಚಾರ ಆಗಿ, ರೇಪ್ ಆಗಿ ಹೂತಾಕಿರೋ ಹೆಣಗಳನ್ನ ತೀರ್ಪು ಕೊಡ್ಬೇಕು ಅಂದ್ರೆ ಗೌರಿ ಲಂಕೇಶ್ ಮರ್ಡರ್ ಕೇಸನ್ನ ನಾವೇನಾದ್ರೂ ಒಂದು ಉದಾಹರಣೆಯಾಗಿ ಮಾಡ್ಕೊಂಡ್ರೆ, ಗೌರಿ ಲಂಕೇಶ್ ಮರ್ಡರ್ ಕೇಸ್ 10 ವರ್ಷ ಆಯ್ತು, ತೀರ್ಪು ಬರ್ಲಿಲ್ಲ. ಯಾಕೆ ಅಂತಂದ್ರೆ ಆವತ್ತಿದ್ದಂತ ಸಿದ್ದರಾಮಯ್ಯ ಸರ್ಕಾರ ಫಾಸ್ಟ್ ಟ್ರಾಕ್ ಕೋರ್ಟ್ ಕೊಟ್ಟಿದ್ರೆ ಆದಷ್ಟು ಜಲ್ದಿ ಶಿಕ್ಷೆ ಆಗ್ತಾ ಇತ್ತು. ಫಾಸ್ಟ್ ಟ್ರಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿಲ್ಲ. ಹಾಗಾಗಿ ಈ ಧರ್ಮಸ್ಥಳ ಹತ್ಯಾಕಾಂಡ ಕೇಸಲ್ಲಿ ಸ್ಪೆಷಲ್ ಕೋರ್ಟ್ ಅನ್ನ ಸೆಟಪ್ ಮಾಡಕ್ಕೆ ಸರ್ಕಾರ ಆದೇಶ ಮಾಡಬೇಕು. ಬರೀ SIT ಮಾಡಿದ್ರೆ ಅಲ್ಲ, ಇದರಲ್ಲಿ ಆರೋಪಿಗಳಿಗೆ ಜಲ್ದಿ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಒಂದು ಸ್ಪೆಷಲ್ ಕೋರ್ಟ್ ಅನ್ನ ಸೆಟಪ್ ಮಾಡೋ ಅಂತ ಜವಾಬ್ದಾರಿ ಸರ್ಕಾರದ ಹೆಗಲ ಮೇಲೆ ಇದೆ ಒಂದು. ಎರಡನೇದಾಗಿ SIT form ಮಾಡಿದ್ದಾರೆ, ಆದರೆ ಅಲ್ಲಿರುವಂತ ಅಧಿಕಾರಿಗಳು ಭಯ ಬಿದ್ದು, ಭಯಾನೇ ಬೇರೆ ಏನೂ ಅಲ್ಲ. ಅಕಸ್ಮಾತ್ ನಾರಾಯಣ್ ಗೌಡ್ರ ಮಗ ಏನೋ ಅನುಚೇತು ಬ್ಯಾಕ್ಔಟ್ ಆಗಿದ್ರೆ, ಇನ್ನೊಬ್ಬ female IPS officer backout ಆಗಿದ್ರೆ, ಸರ್ಕಾರ ಸಪೋರ್ಟ್ ಇಲ್ಲ, ಕೆಲಸ ಮಾಡಿದ್ರೆ ಅವ್ರ ಭವಿಷ್ಯ ಎಕ್ಕುಟ್ಟು ಹೋಗುತ್ತೆ ಅಂತ ಅದೇ ಒಂದು ಕಾರಣಕ್ಕೆ ಇವ್ರುಗಳು ಬ್ಯಾಕ್ಔಟ್ ಆಗ್ತಾ ಇದ್ದಾರೆ ಅಂತ ಅಲ್ಲ, ಮಾಡ್ಲಿಲ್ಲ ಅಂತ. ಮಡಿವಾಳ್ ಪಾಟೀಲ, ನಿಮ್ಮ ರಂಡಿ ಮಗ ಐತಿ ಜಗ್ಗಿ. ಅಲ್ಲ ಲೇ ಬೋಳಿ ಮಗನೇ, ನಿಮ್ಮ ಅಪ್ಪನ ಗೊಟ್ಟಿದ್ರೆ ಏನಾ ಅಲ್ಲಿ ಕಮೆಂಟ್ ಹಾಕಿ ಓಡೋಗೋದಲ್ಲ. ಹಾ, ಏಯ್ ಹಳೆ ಬೇವರ್ಸಿ, ಥೂ. ಏನ್ಯೋ ಇರ್ಲಿ ಸೈಡ್ಗೆ. ಇಂಥ ಕಚರಾ ಮುಂಡೆ ಅವಾಗೆಲ್ಲ ನಾವು ತಲೆ ಕೆಡ್ಸ್ಕೊಂಡ್ರೆ ಆಗತ್ತಾ? ರಾಜ್ಯದ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇಂಥ ನೋಡಿ ಅವನೇನೋ ಮಡಿವಾಳ್ ಪಾಟೀಲ ಅಂತೆ, ಕೆಲ್ಸಕ್ಕೆ ಬಾರ್ದು ಮುಂಡೆ ಅವೆಲ್ಲ ಇಲ್ಲಿ ಬಂದು ಗಲೀಜ್ ಮಾಡ್ತವೆ. ಲೇ ಎಕ್ಕಡದಲ್ಲಿ ಹೊಡೆದಾಕ್ಬಿಡ್ತೀನಿ ಬೋಳಿ ಮಗನೇ, ಯಾರೋ ಅನ್ಕೊಂಡಿದ್ಯಾ ನೀನು ಲೇ? ಏಯ್ ಹಳೆ ಬೇವರ್ಸಿ, ಥೂ. ಏನೇ ಒಂದು ಸ್ನೇಹಿತರೆ, ಅದು ಬೇರೆ ವಿಚಾರ. ಅಂತವ್ ಬರ್ತಾರೆ, ಅಂತವಾಗೆಲ್ಲ ಅಂತ ನರನೇ ಕಟ್ಟಾಗ್ಬಿಡುತ್ತೆ, ನಮ್ಗೆ ಅವಮಾನನೋಗಲ್ಲ, ಬೇಜಾರಾಗೋಲ್ಲ. ಈಗ ನಮ್ಗೆ ಅವಶ್ಯಕತೆ ಇರೋದೇನು ಅಂತಂದ್ರೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸರ್ಕಾರ ಸೆಟಪ್ ಮಾಡಬೇಕು. ಆ ನಿಯತ್ತಿನ IPS ಆಫೀಸರ್ಗಳನ್ನ SIT ಆಗ್ಬೇಕಾಗಿತ್ತು. ಇಲ್ಲಿ ಇರುವಂತ IPS officer already ಇಬ್ರು ಎಗರೋಗ್ತಾ ಇದ್ದಾರೆ. ಇನ್ನ ಮಿಕ್ಕವರು ಇದನ್ನ ಏನ್ ಮಾಡ್ತಾರೆ ಅದು ಇಂಪಾರ್ಟೆಂಟು. ಹಾಗಾಗಿ ಸೊ ಇವತ್ತು KR circle ಅಲ್ಲಿ ಸಮಾನ ಮನಸ್ಕರ ಸಭೆಯನ್ನ ಎಲ್ಲಾ ಕರೆದಿದ್ದಾರೆ. ಎಲ್ಲಾ ರೀತಿಯ ಅಡ್ವೊಕೇಟ್ಸು, ಹೋರಾಟಗಾರರು, ಧ್ವನಿ ಮಾಡುವಂತವ್ರು. ಇನ್ಫ್ಯಾಕ್ಟ್ ಚೇತನ್ ಕೂಡ ಶೇರ್ ಮಾಡಿದ್ರು, ಅಹಿಂಸಾ ಚೇತನ್ ಅವರು, ಮೋಸ್ಟ್ಲಿ ಅವರು ಬರ್ಬೋದು. ದ್ವಾರಕನಾಥ್ ಅವರು, retired Supreme Court justice Gopal ಗೌಡ್ರು ಕೂಡ ಬರ್ತಾರೆ ಅಂತ ವಿಚಾರ ಇದೆ. ನಾವು ಎಲ್ಲ ಬರ್ತಾ ಇದೀವಿ. ಈಗ ನಮ್ಗೇನು ಅಂತಂದ್ರೆ ಈ ಒಂದು ಹತ್ಯಾಕಾಂಡವನ್ನ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಕಾಟಾಚಾರಕ್ಕೆ SIT ಮಾಡಿದ್ದಾರೆ. ಆಲ್ರೆಡಿ ಅದೇ IPS ಆಫೀಸರ್ಗಳು ಕೈ ಎತ್ತಿದ್ದಾರೆ. ಆಮೇಲೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನ ಇವ್ರು ಸೆಟಪ್ ಮಾಡ್ಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಮೂವ್ ಮಾಡಬೇಕು ಅಂತ ನಾ ಇವತ್ತಿನ ಸಭೆನಲ್ಲಿ ಒಂದು ತೀರ್ಮಾನ ತಗೊಳಕ್ಕೆ ನಾವೆಲ್ಲ ಪ್ಲಾನ್ ಮಾಡ್ತಾ ಇದೀವಿ. ಏನಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಏನಕ್ಕೆ ಅಂತಂದ್ರೆ, ಈ SIT ಏನಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕಿ ಈ SIT ಅನ್ನ ಕೇರಳ ಸರ್ಕಾರದ ಕೆಳಗಡೆ ತನಿಖೆ ಮಾಡ್ಸಕ್ಕೆ ಈ SIT ಅನ್ನ ಶಿಫ್ಟ್ ಮಾಡಕ್ಕೆ ಡೈರೆಕ್ಷನ್ಸ್ ಸುಪ್ರೀಂ ಕೋರ್ಟ್ ಇಂದ ತಗೊಳೋದು ಒಂದು. ಎರಡನೇದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ ಈ ಹತ್ಯಾಕಾಂಡದ ಕೇಸನ್ನ ಕನಿಷ್ಠ ಸಮಯದಲ್ಲಿ ತೀರ್ಪನ್ನು ಕೊಡೋಕೆ ಕೆಲಸ ಮಾಡೋದು. ಆಮೇಲೆ ಮೂರನೇದಾಗಿ ಈ SITಗೆ ಒಬ್ಬ ರಿಟೈರ್ಡ್ ಅಥವಾ ಸುಪ್ರೀಂ ಕೋರ್ಟ್ ಒಂದು ಕ್ರೆಡಿಬಿಲಿಟಿ ಇರುವಂತ ಜಡ್ಜ್ ಅನ್ನ ಈ ಕೇಸ್ಗೆ ರಿಪೋರ್ಟಿಂಗ್ಗೋಸ್ಕರ ಅಪಾಯಿಂಟ್ ಮಾಡೋದು. ಇಷ್ಟು ಕೆಲಸವನ್ನ ಇವತ್ತಿನ ಸಂಜೆ ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿ ಸಮಾನ ಮನಸ್ಕರ ದ್ವಾರಕಾ ಸರ್ ಹತ್ರ ನಾನು ಡಿಸ್ಕಸ್ ಮಾಡಿದ್ದೀನಿ. ಸರ್, ಈ ತರ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕೋಣ, ಏನಕ್ಕೆ ಅಂತಂದ್ರೆ ಯಾವ ರೀತಿ ಜಯಲಲಿತಾ ಕೇಸನ್ನ ತಮಿಳುನಾಡಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ಆ ಇನ್ಫ್ಲೂಯೆನ್ಸ್ ಇಂದ ತಪ್ಪಿಸ್ಕೊಳ್ತೋ, ಈ ಕೇಸಲ್ಲಿ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇದೆ. ಹಾಗಾಗಿ ಕೇರಳಗೆ ಈ ಎಂಟೈರ್ ಇನ್ವೆಸ್ಟಿಗೇಷನ್ ಅನ್ನ ಶಿಫ್ಟ್ ಮಾಡಿ ಅಲ್ಲೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ, we want a fast track court to be set up in Kerala. ಅಲ್ಲೇ ಟ್ರಯಲ್ ಕಂಡಕ್ಟ್ ಮಾಡಬೇಕು ಕೇರಳದಲ್ಲೇ. ಆಮೇಲೆ ಇದನ್ನ ಮಾನಿಟರ್ ಮಾಡಕ್ಕೆ ಒಂದು ರಿಟೈರ್ಡ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಈ SITಗೆ ನೇಮಿಸಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಮೂವ್ ಮಾಡಕ್ಕೆ ಇವತ್ತು ಸಂಜೆಯ ಮೀಟಿಂಗ್ ಅಲ್ಲಿ ಸಮಾನ ಮನಸ್ಕರರ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅಪ್ರೂವಲ್ ತಗೊಂಡು ಡೈರೆಕ್ಷನ್ಸ್ ನಮ್ಗೆಲ್ಲ ಅಡ್ವೈಸ್ ಮಾಡ್ಲಿಕ್ಕೆ ದ್ವಾರಕಾನಾಥ್ ಸರ್ ಇದ್ದಾರೆ. ಸಾಕಷ್ಟು ಜನ, ಪ್ರದೀಪು, ನಮ್ಮ JDS Ranganath ಅವರು, ಮತ್ತೆ retired Supreme Court Justice Gopal Gowda ಇದ್ದಾರೆ. ಅಡ್ವೈಸ್ ಮಾಡಕ್ಕೆ ಸಾವಿರಾರು ಅಡ್ವೊಕೇಟ್ಗಳಿದ್ದಾರೆ. ನಮ್ಮ ವಿಚಾರ ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡಿ ಕೇರಳ ಗವರ್ಮೆಂಟ್ ಕಡೆ SIT ನ ಟ್ರಾನ್ಸ್ಫರ್ ಮಾಡಿ ಅಲ್ಲೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡಿ ಒಂದು retired high court supreme court ಜನ ಈ ಒಂದು SITಗೆ ನೇಮಕ ಮಾಡಿ 6 ತಿಂಗಳಲ್ಲಿ ಜಜ್ಮೆಂಟ್ ಕೊಟ್ಟು ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡಕ್ಕೆ ಇವತ್ತಿನ ಸಂಜೆ ವಿಚಾರದಲ್ಲಿ ಸಭೆಯಲ್ಲಿ ತೀರ್ಮಾನ ತಗೊಳ್ಳಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ. The biggest thing is, ಈ ಕೇಸಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಸರ್ಕಾರ ಕೈ ತೊಳ್ಕೊಂಡಿದೆ. ಹಂಗಾಗಿ we want ಈ ಒಂದು ಎಂಟೈರ್ ಮ್ಯಾಟರ್ನ ಕೇರಳಗೆ ಶಿಫ್ಟ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹಾಕಕ್ಕೆ ಇಂದಿನ ಸಭೆಯಲ್ಲಿ ಎಲ್ಲರೂ ತೀರ್ಮಾನ ಮಾಡ್ತೀವಿ. ರಿಗಾರ್ಡಿಂಗ್ ಸೌಜನ್ಯ ಕೇಸು ಅಷ್ಟೇನೆ, ಹೈಕೋರ್ಟ್ಗೆ ಪೆಟಿಷನ್ ಹಾಕೊಂಡು ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಒಂದು ಕನ್ವಿನ್ಸ್ ಮಾಡಕ್ಕೆ ಏನಾದ್ರೂ ಆಯ್ತು ಅಂತಂದ್ರೆ ಸೌಜನ್ಯ ಕೇಸನ್ನು ಸಹ ರೀಓಪನ್ ಮಾಡಿಸ್ಬೋದು. ಬಟ್ ಕೋರ್ಟ್ ಆದೇಶ ಬೇಕಾಗತ್ತೆ. ಬಟ್ ಅದನ್ನ ಮಾಡ್ಲಿಕ್ಕೆ ಯಾ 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 ಇಲ್ಲಿ ಏನ್ ಹೇಳ್ತಾ ಇದೆ, ಜನರು ಏನಾಗ್ತಾ ಇದಾರೆ ಅಂತಂದ್ರೆ, ದನಿಗಳಲ್ಲಿ ದೊಡ್ಡ ದಣಿ ಬಿಜೆಪಿ ರಾಜ್ಯಸಭಾ ಮೆಂಬರ್ ಅಂತೆ, ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಿಸ್ಬೇಕು. ಎರಡನೇದಾಗಿ ಈ ಅವರ ಅಕೌಂಟ್ಸ್, ಫೈನಾನ್ಷಿಯಲ್ ಅಕೌಂಟ್ಸ್ ಏನಿದೆ ಅದನ್ನ ಫ್ರೀಸ್ ಮಾಡಕ್ಕೆ SIT ತೀರ್ಮಾನ ತಗೊಳ್ಬೇಕು. ಇದೆಲ್ಲ ಮಾಡಬೇಕು ಅಂತಂದ್ರೆ SIT ಅನ್ನ ಕೇರಳಗೆ ಶಿಫ್ಟ್ ಮಾಡಬೇಕು. ಕೇರಳ ಗೌರ್ಮೆಂಟ್, ಯಾಕಂದ್ರೆ ಕೇರಳ ಗೌರ್ಮೆಂಟ್ ಹೇಳಿದೆ, ಅಲ್ಲಿನ ಮಲಯಾಳಿ ಹೆಣ್ಮಕ್ಳು, ನೂರಾರು ಹೆಣ್ಮಕ್ಳು ಕಾಣೆ ಆಗಿದಾರಂತೆ. ಕೇರಳ ಗೌರ್ಮೆಂಟ್ ಇನ್ಸಿಸ್ಟ್ ಮಾಡ್ತಾ ಇದೆ ನಾವು SIT ಮಾಡ್ತೀರಂತ. ಒಂದ್ ರೀತಿನಲ್ಲಿ ಕೇರಳ ಶಿಫ್ಟ್ ಮಾಡಿದ್ರೆ ಇವರು ಕರ್ನಾಟಕದಲ್ಲಿರುವ ರಾಜಕಾರಣಿಗಳು, ಸರ್ಕಾರ, ದಣಿಗಳು ಇನ್ಫ್ಲೂಯೆನ್ಸ್ ಮಾಡಕ್ಕಾಗಲ್ಲ. ಅಲ್ಲೇ SIT ನಡೀಲಿ, ಅದಕ್ಕೆ ಬೇಕಾದಂತ ಲೀಗಲ್ ಸ್ಯಾಂಟಿಟಿ ಮತ್ತೆ ಡೈರೆಕ್ಷನ್ಸ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಹಾಕಿ ತಗೊಳೋದು. ಎರಡನೇದಾಗಿ ಕೇರಳದಲ್ಲೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಸೆಟಪ್ ಮಾಡೋದು, ಈ SIT ಅಲ್ಲೇ ರಿಪೋರ್ಟ್ ಮಾಡೋದು. ಆಮೇಲೆ ಇವ್ರುಗಳಿಗೆ, ಯಾರಿಗೆ, ಆರೋಪಿಗಳಿಗೆ 6 ತಿಂಗಳು ಅಥವಾ ಮ್ಯಾಕ್ಸಿಮಮ್ 1 ವರ್ಷದಲ್ಲಿ ಶಿಕ್ಷೆ ಆಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ಇವತ್ತಿನ ಸಭೆಯಲ್ಲಿ ತೀರ್ಮಾನ ತಗೊಳ್ತೀವಿ. ಆಮೇಲೆ ಬೆಳಗ್ಗೆ ನಾನು ಹೇಳಿದೆ, ನಾನು ಹೊಡಿಕಲ್ ನನಗೇನು ಸಿದ್ದರಾಮಯ್ಯನವ್ರ ಮೇಲೆ ನನಗೇನು ಕೋಪ ಇಲ್ಲ. ಒಂದು ಹೇಳ್ತೀನಲ್ಲ, ಇವತ್ತು ಕೂಡ ಅವರ ಎಷ್ಟೋ ಒಳ್ಳೆ ವಿಚಾರಗಳಿಗೆ ನಾನು ದೊಡ್ಡ ಫ್ಯಾನು. ಬಟ್ ಇವನ್ ನಾನು DK Shivakumar ಅವ್ರಿಗೆ, DK Gauri Lankesh ಅವರ ಕೊಲೆಗೂ ಸಹ ಧರ್ಮಸ್ಥಳದಿಂದ ಸುಪಾರಿ ಹೋಗಿದೆ 50 ಲಕ್ಷ ಅಂತ ವಿಚಾರ ಇದೆ. ಈಗ ತನಿಖೆ ಆ ಆಂಗಲ್ ಅಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ 2000ದಲ್ಲಿ ಇಂಟ್ರೆಸ್ಟ್ ಕೊಟ್ಟು ಮಾಡಿಸಿದ್ರೆ ಧರ್ಮಸ್ಥಳದಿಂದ 50 ಲಕ್ಷ ಸುಪಾರಿ ಗೌರಿ ಲಂಕೇಶ್ ಕೇಸ್ಗೆ, ಗೌರಿ ಲಂಕೇಶ್ ಮರ್ಡರ್ ಮಾಡಕ್ಕೆ ಯಾಕೆ ಹೋಯ್ತು ಅಂತ ಅವತ್ತು ಕಂಡುಹಿಡಿಯಬಹುದಾಗಿತ್ತು. ಸಿದ್ದರಾಮಯ್ಯನವ್ರಿಗೆ ಅದು ಖಂಡಿತ ಇಚ್ಛಾಶಕ್ತಿ ಇಲ್ಲ ಅಂತ ವ್ಯಕ್ತಿ ಅಂತ ನಮಗೆ ಕಾಣಿಸ್ತಾ ಇಲ್ಲ. ಲೆಕ್ಕ ಹಾಕೊಳ್ಳಿ, ನಾನೊಬ್ಬ ಲೇಮ್ಯಾನು, ನಮಗೆ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದೆ, 50 ಲಕ್ಷ ಧರ್ಮಸ್ಥಳದಿಂದ ಗೌರಿ ಲಂಕೇಶ್ ಕೇಸ್ಗೆ ಏನೋ ಹಫ್ತಾ ಹೋಯ್ತು ಅಂತ. ಸರ್ಕಾರ ಗೊತ್ತಿರಲ್ವಾ? ಸಿದ್ದರಾಮಯ್ಯನವ್ರಿಗೆ ಗೊತ್ತಿರಲ್ವಾ? ಇಂಟೆಲಿಜೆನ್ಸಿಗೆ ಗೊತ್ತಿರಲ್ವಾ? ಪೊಲೀಸ್ ಗೊತ್ತಿರಲ್ವಾ? ಇಷ್ಟೆಲ್ಲ ನಡೀತಾ ಇದ್ರು. ಓಕೆ, ಎಸ್ ಎಸ್, ಧರ್ಮಕ್ಕೆ ಜಯ ಸಿಗಲಿ ಜಗದೀಶ್ ಅಣ್ಣ, ಖಂಡಿತ. ಓಕೆ, ಆಮೇಲೆ ಕರ್ನಾಟಕ ಪೊಲೀಸಲ್ಲಿ ನಿಯತ್ತಾಗಿ ಕೆಲಸ ಮಾಡುವಂತ ವ್ಯಕ್ತಿ IPS ಅಧಿಕಾರಿಗಳ ಕೊರತೆ ಇರೋದು ಎದ್ದು ಕಾಣಿಸ್ತಾ ಇದೆ. ಅನುಚೇತು ಯಂಗ್ಸ್ಟರ್, ಬಟ್ ಆದರೆ ನನ್ ತಿಳಿದ ಮಟ್ಟಿಗೆ ಏನೋ ವೀಕ್ನೆಸ್ ಇದೆ. ಅನುಚೇತು ಬ್ಯಾಕ್ಔಟ್ ಆಗ್ತಾ ಇದ್ದಾನೆ ಅಂತಂದ್ರೆ ಅನುಚೇತ್ ಏನೋ ವೀಕ್ನೆಸ್ ಇದ್ದಂಗಿದೆ. ಸುಮ್ಮನೆ ನಮ್ಮ ವೀಕ್ನೆಸ್ ಗಳನ್ನ ಈ ದಂಡಿಗಳೇನಾದ್ರೂ ಎಕ್ಸ್ಪೋಸ್ ಮಾಡ್ಬಿಟ್ರೆ ನನ್ನ ಅವನ ಕೆರಿಯರ್ ಹಾಳಾಗುತ್ತೆ ಅಂತ ಏನಾದ್ರು ಬ್ಯಾಕ್ಔಟ್ ಆಗ್ತಾ ಇದ್ದಾನ ಅನುಚೇತು, ನನಗೆ ಗೊತ್ತಿಲ್ಲ. ಏನೇ ಇರಲಿ, ಇವತ್ತು ಸಂಜೆ ಸಮಾನ ಮನಸ್ಕರ ಸಭೆಯಲ್ಲಿ ನಾವೆಲ್ಲ, ನಾನು ದ್ವಾರಕಾನಾಥ್ ಹತ್ರ ಹೇಳಿದೆ, ಸರ್, ಸುಪ್ರೀಂ ಕೋರ್ಟ್ಗೆ ಆಗುವಂತ ಖರ್ಚು ವೆಚ್ಚಗಳನ್ನ ನಾವೆಲ್ಲ ಸೇರ್ಕೊಂಡು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ನಮ್ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ. We will engage a very senior counsel. ಒಂದು ಒಳ್ಳೆ ಸೀನಿಯರ್ ಕೌನ್ಸಿಲ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಎಂಗೇಜ್ ಮಾಡಿಕೊಂಡು, ಆಮೇಲೆ ಸುಪ್ರೀಂ ಕೋರ್ಟಿನ ಬಾಗಿಲಿಗೆ ನಾವೆಲ್ಲ ಫೋಟೋ ಮಾಡ್ಕೊಂಡಿದೀವಿ. ಡಿ.ಕೆ. ಶಿವಕುಮಾರ್ ಇವ್ರಿಗೆ ಏನೋ ದಣಿಗಳ ಕಾಲಿಗೆ ಬೀಳ್ತಾ ಇರೋದು, ಏನೋ ಸಿದ್ದರಾಮಯ್ಯ ದಣಿಗಳ ಜೊತೆ ನಿಂತ್ಕೊಂಡಿರೋದು, ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಕುಮಾರಸ್ವಾಮಿ ಎಲ್ಲರೂ ಕೂಡ ದಣಿಗಳ ಕಾಲಿಗೆ ಬಿದ್ದಿರೋದು, ಜೊತೆಲಿ ನಿಂತ್ಕೊಂಡಿರೋ ಫೋಟೋಗಳಿದೆ. ಇದನ್ನೆಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಸರ್ಕಾರ ಖುದ್ದು ಯಾರ ಮೇಲೆ ಬೆಟ್ಟು ತೋರಿಸ್ತಾ ಇದೆಯೋ ಅವರ ಜೊತೆ ನಿಂತ್ಕೊಂಡಿರೋದ್ರಿಂದ ಈ ಫೋಟೋಗಳೆಲ್ಲ ಹೇಳುತ್ತೆ, ಖಂಡಿತವಾಗಿ SIT setup ಮಾಡಿದ್ರು ಈ ಕಾಂಗ್ರೆಸ್ ಸಿದ್ದರಾಮಯ್ಯನ ಡಿ.ಕೆ. ಶಿವಕುಮಾರ್ ಸರ್ಕಾರ ಈ ತನಿಖೆನ ಹಳ್ಳ ಹಿಡಿಸ್ತಾರೆ. ಹಂಗಾಗಿನೇ ಸುಪ್ರೀಂ ಕೋರ್ಟ್ಗೆ ತೋರಿಸ್ತೀವಿ. ಡಿ.ಕೆ. ಶಿವಕುಮಾರ್ ಮತ್ತೆ ದಣಿ, ಸಿದ್ದರಾಮಯ್ಯ ಮತ್ತೆ ದಣಿ, ಯಡಿಯೂರಪ್ಪ ಮತ್ತೆ ದಣಿ, ಕುಮಾರಸ್ವಾಮಿ ಮತ್ತೆ ದಣಿ, ಸಾಕಷ್ಟು ಜನ ದಣಿಗಳ ಜೊತೆ ಫೋಟೋ ಇಡಿಸ್ಕೊಂಡಿದ್ದಾರೆ. ಆ ಫೋಟೋನೇ ಸುಪ್ರೀಂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ, we will convince the Supreme Court, ಇವ್ರುಗಳೆಲ್ಲ ಈ ಒಂದು SITಯನ್ನ ಇಟ್ಕೊಂಡು ಮುಚ್ಚಾಕ್ತಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಮಾಡಿ, ಸೊ ಕೇರಳದಲ್ಲಿ SITನ ಸೆಟಪ್, ಕೇರಳದಲ್ಲಿ ಕೇರಳ ಗೌರ್ಮೆಂಟ್ ಕಡೆ SITಯನ್ನ ನಡೆಸಲಿಕ್ಕೆ ಒಂದು ಆದೇಶವನ್ನ, ಮತ್ತೆ ಆ SITಗೆ ಒಬ್ಬ retired Supreme Court, High Court judge ಅನ್ನ ನೇಮಕ ಮಾಡೋದು. ಆಮೇಲೆ ಕೇರಳದಲ್ಲೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಈ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಸೆಟಪ್ ಮಾಡೋದು. ಕನಿಷ್ಠ 6 ತಿಂಗಳಲ್ಲಿ ಆ ಒಂದು fast track court day to day base ಮೇಲೆ ಟ್ರಯಲ್ ಕಂಡಕ್ಟ್ ಮಾಡಿ ತೀರ್ಮಾನ ಕೊಡಕ್ಕೆ ಒಂದು ಆದೇಶವನ್ನ ಸುಪ್ರೀಂ ಕೋರ್ಟ್ ಮುಖಾಂತರ ಪಡ್ಕೊಳ್ಳಿಕ್ಕೆ ಇವತ್ತಿನ ಸಭೆಯಲ್ಲಿ, ಇವತ್ತಿನ ಸಮಾನ ಮನಸ್ಕರ ಸಭೆಯಲ್ಲಿ ನಾವೆಲ್ಲ ಪ್ರಪೋಸ್ ಮಾಡಬೇಕು ಅಂತ ಇದ್ದೀವಿ. ಒಂದು. ಎರಡನೇದಾಗಿ, ಖಂಡಿತ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಆದೇಶ ಆಗುತ್ತೆ. ಈ ಎಂಟೈರ್ SITನ ಕೇರಳಗಂತೂ ಶಿಫ್ಟ್ ಮಾಡಿಸ್ತೀವಿ. ಕರ್ನಾಟಕ ಸರ್ಕಾರದ ಮೇಲೆ, ಸರ್ಕಾರ ನಡೆಸ್ತಾ ಇರೋ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಮೇಲೆ ನಮಗೆ ಖಂಡಿತ ನಂಬಿಕೆ ಇಲ್ಲ. ಹೋಮ್ ಮಿನಿಸ್ಟರ್ ಸುತ್ರಾಮ್ ಅದ್ವಾನ, ಪರಮೇಶ್ವರ್ ಮೇಲೆ ಅಂತೂ ಖಂಡಿತ ಇಲ್ಲ. ಒಂಥರ ಏನಂದ್ರೆ ಇನ್ನೋಸೆಂಟ್ ಪರಮೇಶ್ವರ್, ಪ್ರಯೋಜನ ಇಲ್ಲ. ವಿರೋಧ ಪಕ್ಷಗಳು ಬಾಯಿ ಮುಚ್ಕೊಂಡು ನೋಡ್ರಿ, ಧರ್ಮಸ್ಥಳ ಹತ್ಯಾಕಾಂಡ ಒಂದರಲ್ಲಿ ಮೂರು ಪಕ್ಷದವರು ಬಾಯಿ ಮುಚ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಮಾತಾಡ್ತಾ ಇಲ್ಲ, JDS ಮಾತಾಡ್ತಾ ಇಲ್ಲ, BJP ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ ಸುದ್ರಾಮ ಇಲ್ಲ. ಈ ತರ ಆಗ್ಬಿಟ್ರೆ ಸಾಮಾನ್ಯ ಜನರ ಗತಿ ಹೆಂಗೆ? ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ, ಬಟ್ ಒಂದು ವಿಚಾರ ನಿಮ್ಮ ಹತ್ರ ನಾನು ತಿಳಿಸ್ಲೇಬೇಕು. ನಾನು ಇವತ್ತು ಈ ಅವಕಾಶದ ಮೂಲಕ ನಾನು ಯಾಕೆ ನಿಮ್ಮ ವಿರುದ್ಧ ಮಾತಾಡದೆ ಅನ್ನೋದಕ್ಕೆ ಒಂದು ರೀಸನ್ ಈ ಮೂಲಕ ನಿಮ್ಗೆ ಹೇಳ್ತೀನಿ. ಆಮೇಲೆ ನಿಮ್ಮ ವಿರುದ್ಧ ಮಾತಾಡದೆ ಅಂತಲ್ಲ, ತುಂಬಾ ನೀವು ಮತ್ತೆ ನಿಮ್ ಶಿಷ್ಯ ತುಂಬಾ ನೋವನ್ನ ತಂದಿದ್ದೀರಿ ನಮ್ಗೆ. ಆಮೇಲೆ ನಮ್ದೇನು ತಪ್ಪು ಇಲ್ಲ.
ಡಿ.ಕೆ. ಶಿವಕುಮಾರ್ ಅವರಿಗೆ ಇಲ್ಲಿಂದ ವಿಡಿಯೋ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಕಾರಣ ಯಾಕೆ ಅಂದ್ರೆ, ಯಾಕೆ ನಾವು ಡಿ.ಕೆ. ಶಿವಕುಮಾರ್ ಅವರ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿಮ್ಮ ಶಿಷ್ಯ, ಆಮೇಲೆ ಡಿ.ಕೆ. ಶಿವಕುಮಾರ್ ಹೆಂಗ್ ಪರಿಚಯ ಆದ್ರು ನನಗೆ, ಡಿ.ಕೆ. ಶಿವಕುಮಾರ್ನ ಪರಿಚಯ ಮಾಡ್ಕೊಟ್ಟಿದ್ ಯಾರು ತೋರಿಸ್ತೀನಿ ಬನ್ನಿ. ಇವರು ನೋಡಿ, ಇವ್ರ ಹೆಸರು ಅಡ್ವೊಕೇಟ್ ಸೂರ್ಯ ಮುಕುಂದ್ ರಾಜು ಅಂತ. ಇವರ ಹೆಸರು ಸೂರ್ಯ ಮುಕುಂದ್ ರಾಜು ಅಂತ. ನನಗೆ ಡಿ.ಕೆ. ಶಿವಕುಮಾರ್ ಅವರನ್ನ ಸಿಡಿ ಪ್ರಕರಣದಲ್ಲಿ ನನಗೆ ಡಿ.ಕೆ. ಶಿವಕುಮಾರ್ ಬಳಿ ಕರ್ಕೊಂಡೋದಂತ ವ್ಯಕ್ತಿ ಅಂದ್ರೆ ಅಡ್ವೊಕೇಟ್ ಸೂರ್ಯ ಮುಕುಂದ್ ರಾಜು. ಇವರು 2021ರಲ್ಲಿ ಡಿ.ಕೆ. ಶಿವಕುಮಾರ್ ಅವ್ರ ಹತ್ರ ನಮ್ಮನ್ನ ಕರ್ಕೊಂಡೋಗಿ ಆ ಕೇಸಲ್ಲಿ ಬೇಕಾದಂತ ಎಲ್ಲಾ ಪ್ರಯೋಜನಗಳನ್ನ, ಇವತ್ತು ಇವರು ಕಾಂಗ್ರೆಸ್ಸಿನ ಲೀಗಲ್ ಸೆಲ್ಗೆ ಏನೋ ಅಧ್ಯಕ್ಷರೇನೋ ಆಗಿದ್ದಾರೆ. ನಮ್ಮನ್ನ ಬಳಸ್ಕೊಂಡು ನಮ್ಮನ್ನ ದಿಕ್ಕು ತಪ್ಪಿಸಂತ ವ್ಯಕ್ತಿ ಇವರು. ಡಿ.ಕೆ. ಶಿವಕುಮಾರ್ ಅವರ ಆಪ್ತರು. ಡಿ.ಕೆ. ಶಿವಕುಮಾರ್ ಬಳಗದಲ್ಲಿ ಹೆಚ್ಚಾಗಿ ಹತ್ತಿರವಾಗಿರುವಂತ ವ್ಯಕ್ತಿ, ಒಂದು ಸಮಯದಲ್ಲಿ ನನ್ನ ಸ್ನೇಹಿತ. ಬಟ್ ಆದರೆ ಈ ವ್ಯಕ್ತಿಯನ್ನ ನಾನು ದೂರ ಇಟ್ಟೆ. ಕಾರಣ ಯಾಕೆ ಅಂತಂದ್ರೆ, ಆತ ಬೆಳವಣಿಗೆ ಮಾಡ್ಕೊಳೋದು ನಮ್ಗೇನು ತಪ್ಪಿಲ್ಲ. ಆದರೆ ನಮ್ಮ ಬೆಳವಣಿಗೆಗೆ, ಆಮೇಲೆ ಮೊನ್ನೆ ನನಗೆ ಅರೆಸ್ಟ್ ಆಗ್ಲಿಕ್ಕೂ ಅಷ್ಟೇನೆ ಎಲ್ಲೋ ಒಂದು ಕಡೆ ಈ ಅಡ್ವೊಕೇಟ್ ಸೂರ್ಯ ಮುಕುಂದರಾಜು ನನ್ನ ಜೈಲಿಗೆ ಹಾಕ್ಸೋದ್ರಲ್ಲಿ ಒಂದು ದೊಡ್ಡ ಪಾತ್ರವನ್ನ ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನ ಬಳಸ್ಕೊಂಡು ಮಾಡಿದ್ದಾರೆ ಅಂತ ನಮಗ್ ಗೊತ್ತಾಯ್ತು. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರೇ, ಈ ವ್ಯಕ್ತಿ ನಿಮ್ಮನ್ನ ಪರಿಚಯ ಮಾಡಿಕೊಟ್ರು. ಆವತ್ತು ನಿಮ್ಮ ಜೊತೆ ಮೀಟಿಂಗ್ ಅಲ್ಲಿ ಸಿಡಿ ಪ್ರಕರಣದಲ್ಲಿ ಇದೇ ಸೂರ್ಯ ಮುಕುಂದರಾಜು ಅಲ್ಲಿ ಆಗುವಂತ ಎಕ್ಸ್ಪೆನ್ಸಸ್ ಅನ್ನ ಡಿ.ಕೆ. ಶಿವಕುಮಾರ್ ಕೊಡ್ತಾರೆ ಅಂತ ಹೇಳಿದ್ದು ನಿಜ. ಅದಕ್ಕೆ ಅವತ್ತು ರವಿ ಗಾಣಿಗ, ಪ್ರಜಾ ಟಿವಿ, ಮತ್ತೆ ಅಹಮದ್, ಅಡ್ವೊಕೇಟ್ ಅಹಮದ್, ನೀವು, ನಾನು, ಸೂರ್ಯ ಮುಕುಂದರಾಜು ಮೂಲೆ ನೀವು ಹೇಳಿದ್ರಿ. ಬಟ್ ಆದ್ರೆ ಹೇಳದ ರೀತಿ ನೀವು ಯಾವತ್ತೂ ನಡ್ಕೊಂಡಿಲ್ಲ, ನೀವು ಯಾವತ್ತೂ ನಡ್ಕೊಂಡಿಲ್ಲ. ಆಮೇಲೆ ಅಡ್ವೊಕೇಟ್ ಸೂರ್ಯ ಮುಕುಂದರಾಜು ಅಷ್ಟೇ, ನಮ್ಮನ್ನ ಬಳಸ್ಕೊಂಡ್ರೆ ಹೊರತು ನಮ್ಮನ್ನ ಬದುಕಕ್ ಕೂಡ ಬಿಡ್ಲಿಲ್ಲ ಈ ವ್ಯಕ್ತಿ. ಕಾರಣಾಂತರಗಳಿಂದ ನನ್ನನ್ನ ಮೊನ್ನೆ 3 ತಿಂಗಳು ಜೈಲಿಗೆ ಹೋಗಕ್ಕೆ ಕೊಡಗೇಲಿ ಇನ್ಸ್ಪೆಕ್ಟರ್ ಹೇಳ್ದ, ಯಾರೋ ಈ ಅಡ್ವೊಕೇಟ್ ಸೂರ್ಯ ಮುಕುಂದರಾಜ ನಿಮ್ಮನ್ನ ಅರೆಸ್ಟ್ ಮಾಡಕ್ ಹೇಳಿದ್ದು ಅಂತ ಮಹೇಶ್ ಹೇಳ್ದ. ನನಗೇನು ಬೇಜಾರಿಲ್ಲ, ನಮ್ಮನ್ನ ಜೈಲ್ಗೆ ಹಾಕ್ಬಿಟ್ರೆ ನಾವೇನು ಭಯನೂ ಬೀಳಲ್ಲ, ನಮ್ಗೇನಾದ್ರೂ ಅವಶ್ಯಕತೆ ಇಲ್ಲ. ಬಟ್ ಸೂರ್ಯ ಮುಕುಂದರಾಜು ಆಮೇಲೆ ನೋಡಿ, ನಮ್ಮನ್ನ ಹೋರಾಟದಲ್ಲಿ ಬಳಸ್ಕೊಂಡಂತ ಸೂರ್ಯ ಮುಕುಂದರಾಜು ಇವತ್ತು ಕಾಂಗ್ರೆಸ್ಸಿನ ಲೀಗಲ್ ಅಧ್ಯಕ್ಷ. ಬೆಳವಣಿಗೆ ಚೆನ್ನಾಗಾಗ್ಲಿ, ನಮ್ಗೇನು ಹೊಟ್ಟೆ ಉರಿ ಇಲ್ಲ. ಕರ್ನಾಟಕ ಲಾ ಯೂನಿವರ್ಸಿಟಿಗೆ ಡಿ.ಕೆ. ಶಿವಕುಮಾರ್ ಅವರೇ ಹೇಳಿ, ಡಿ.ಕೆ. ಶಿವಕುಮಾರ್ ಅವರೇ ಹೇಳಿ ಸಿಂಡಿಕೇಟ್ ಮೆಂಬರ್ ಮಾಡಿದ್ದೀರಾ, ಸಂತೋಷ. ಇದೇ ಸೂರ್ಯ ಮುಕುಂದರಾಜ್ ಅವರ ತಂದೆ ಮುಕುಂದರಾಜ್ ಅವರನ್ನ ಕರ್ನಾಟಕ, I think, ಸಾಹಿತ್ಯ ಅಕಾಡೆಮಿಗೆ ಏನಕ್ಕೋ ಅಧ್ಯಕ್ಷರು ಮಾಡಿದ್ದೀರಾ. ಓಕೆ, ಸೂರ್ಯ ಮುಕುಂದರಾಜ್ಗೆ ಸಿಂಡಿಕೇಟ್ ಮೆಂಬರು ಕಾಂಗ್ರೆಸ್ ಎಲ್ಲೋ. ಆಮೇಲೆ ಅವ್ರ ತಂದೆಗೆ, ಸೂರ್ಯ ಮುಕುಂದರಾಜ್ ತಂದೆ ಮುಕುಂದರಾಜ್ ಅವ್ರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಅಧ್ಯಕ್ಷರು. ಆಮೇಲೆ ಅವರ ಈ ಸೂರ್ಯ ಮುಕುಂದರಾಜ್ ಅವರ ಮಿಸಸ್ಸು ಅಷ್ಟೇನೇನೆ ನಮ್ಮ ಒಕ್ಕಲಿಗರ BGS ಸಂಸ್ಥಾನದಲ್ಲಿ, ಅಲ್ಲಿ ಸಂಸ್ಥಾನದಲ್ಲಿ I think physical education director ಆಗಿದ್ದಾರೆ. ಈಗ ನಮ್ಮನ್ನೆಲ್ಲ ಬಳಸ್ಕೊಂಡು ಇದೇ ಸೂರ್ಯ ಮುಕುಂದರಾಜ್ ಅವರು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ನಮ್ಗೇನ್ ಬೇಜಾರಿಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಷ್ಟೋ ವಿಚಾರದಲ್ಲಿ DK Shivakumar ಅವರೇ, ನಮಗೂ ನಿಮಗೂ ಭಿನ್ನಾಭಿಪ್ರಾಯ ಬರ್ಲಿಕ್ಕೆ ಇದೇ ಸೂರ್ಯ ಮುಕುಂದರಾಜ, ಈ ಫೋಟೋದಲ್ಲಿ ಕಾಣಿಸೋ ಸೂರ್ಯ ಮುಕುಂದರಾಜ್ ಅವರೇ ನೇರವಾಗಿನೋ ಪರೋಕ್ಷವಾಗಿನೋ ಕಾರಣ ಆಗಿದ್ದಾರೆ. ಇವರನ್ನ ನೀವು ಮಡ್ಕೊಂಡಿದ್ದೀರಾ, ಸಂತೋಷ ಮಡ್ಕೊಳ್ಳಿ. ನಾಳೆ ದಿವಸ ನೀವೇನಾದ್ರೂ ಬೀದಿಗೆ ಬಂದ್ರೆ ಈ ವಿಡಿಯೋನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ನಾನು ಯಾರ ಮೇಲೇನೂ ಹೊಟ್ಟೆ ಉರಿ ಬೀಳುವಂತ ವ್ಯಕ್ತಿ ಅಲ್ಲ. ಈ ವ್ಯಕ್ತಿ ನನ್ನನ್ನ DK Shivakumar ಹತ್ರ ಕರ್ಕೊಂಡೋಗಿ ತಮ್ಮ ಕೆಲಸವನ್ನ ಮಾಡ್ಕೊಂಡು ನಮ್ಮನ್ನ ಕೈ ಬಿಟ್ಟಿದ್ಯಲ್ಲ, ತುಂಬಾ ಬೇಜಾರಾಯ್ತು. ಹಂಗನ್ಬಿಟ್ಟು ದೇವ್ರು ನನಗೇನು ಕಡಿಮೆ ಮಾಡಿಲ್ಲ, ನನಗೇನು ಕಡಿಮೆ ಮಾಡಿಲ್ಲ. ಸೂರ್ಯ ಮುಕುಂದರಾಜ್ ಕೈ ಬಿಟ್ರು ಅಷ್ಟೇನೆ, DK Shivakumar ಮಾತು ಕೊಟ್ಟು ದೂರ ಆದ್ರೂ ಅಷ್ಟೇನೆ, ನಾವ್ ಯಾವ್ದಕ್ಕೂ ಕೇರ್ ಮಾಡಲ್ಲ. ಯಾಕಂದ್ರೆ ನಾವು ಬೀದಿಯಿಂದ ಹೋರಾಟ ಮಾಡ್ಕೊಂಡ್ ಬಂದವರು, ಬೀದಿಗಳಲ್ಲಿ ಹೋರಾಟ ಮಾಡ್ಕೊಂಡ್ ಬಂದವರು. ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಸಾಕಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ. ಒಬ್ಬರ ದುಡ್ಡಿಗೆ, ಒಬ್ಬರ ಮಂಚಕ್ಕೆ, ಒಬ್ಬರ ಮನೆಗೆ, ಒಬ್ಬರ ಹೆಣ್ಣಿಗೆ ಆಸೆ ಬೀಳಂತ ವ್ಯಕ್ತಿ ಅಲ್ಲ ನಾನು. ನಮ್ಮನ್ನ ಬಳಸ್ಕೊಂಡ್ರು, ನಮ್ಗೇನು ಬೇಜಾರಿಲ್ಲ. ಆದರೆ ಈ ವ್ಯಕ್ತಿ ನಮ್ ಜೊತೆ ನಡ್ಕೊಂಡು, ಈ ಸೂರ್ಯ ಮುಕುಂದರಾಜ್ ಅವರು so called Karnataka Law University syndicate member ನೋಡಿ, ನಮ್ಮನ್ನ ಬಳಸ್ಕೊಂಡು ಬೆಳ್ಕೊಂಡಂತ ಸೂರ್ಯ ಮುಕುಂದರಾಜು ಜನವರಿನಲ್ಲಿ ಕೊಡಗೇಳಿ ಇನ್ಸ್ಪೆಕ್ಟರ್ಗೆ ಹೇಳಿ ನಮ್ಮನ್ನ ಪ್ರೆಷರ್ ಹಾಕಿ ಜೈಲ್ಗೆ ಹಾಕ್ಸಿದ್ಯಲ್ಲ, ಅದು ಇವ್ರ ಮೇಲೆ ನೇರ ಆರೋಪ ಇದೆ. ಇದನ್ನ ಹೇಳ್ದವ್ರು ಬೇರೆ ಯಾರು ಅಲ್ಲ, ನನಗೆ ಮಹೇಶ್ ಹೇಳಿದ್ದು. ಏನೋ DK Shivakumar ಅವರೇ, ನಾನು ಇನ್ನೇನು ಹೇಳಕ್ ಹೋಗಲ್ಲ. ಇಂಥ ವ್ಯಕ್ತಿಗಳು ಮಡ್ಕೊಂಡಿದ್ದೀರಾ, ಯಾವತ್ತಾದ್ರೂ ಬೀದಿಗೆ ಬಂದ್ರೆ ಈ ವಿಡಿಯೋನ ನೋಡ್ಕೊಂಡು ಯಾಕೆ ಅಂತ. ಆಮೇಲೆ ನಮಗೂ ನಿಮಗೂ ಏನು ಸಮಸ್ಯೆ ಅಂತೂ ಇಲ್ಲ. ಇಂಥ ವ್ಯಕ್ತಿಗಳವರು ನಿಮ್ಮ ಹತ್ರ ಏನೋ ಹೇಳಿ, ನಮ್ಮ ಹತ್ರ ಏನೋ ಹೇಳಿ, ನನ್ನನ್ನು ಕರ್ಕೊಂಡೋಗಿ ಫೀಸ್ ಕೊಡಿಸ್ತೀನಿ ಅಂತ ಕರ್ಕೊಂಡೋದಂತ ವ್ಯಕ್ತಿನೇ ಈ ವ್ಯಕ್ತಿ. ನೀವು ಫೀಸ್ ಕೊಟ್ಟಿಲ್ಲ, ಅದು ಬೇರೆ ವಿಚಾರ. CD ಪ್ರಕರಣದಲ್ಲಿ ನೀವು ಫೀಸ್ ಕೊಟ್ಲಿಲ್ಲ, ನಾನು ಕೇಳಕ್ಕೂ ಹೋಗಿಲ್ಲ. ಬಟ್ ಆದರೆ ಈ ವ್ಯಕ್ತಿ ನಡ್ಕೊಂಡಂತ ರೀತಿ ಇದೆಯಲ್ಲ ನಮ್ ಜೊತೆ, ತುಂಬಾ ಮನಸ್ಸಿಗೆ ಬೇಜಾರಾಯ್ತು. ಹಾಗಾಗಿ ಈ ವ್ಯಕ್ತಿಯ ಬಗ್ಗೆ ನೇರವಾಗಿ ಲೈವ್ ಅಲ್ಲಿ ಹೇಳ್ಬೇಕು ಅನ್ನಿಸ್ತು. ಆಮೇಲೆ ಆತ ಬೆಳ್ಕೊಂಡು ಹೋಗ್ಲಿ, ನಮ್ಗೇನು ಇಲ್ಲ. ಸ್ವಂತ ಊರು ತುಮಕೂರು, ತುಮಕೂರಿಂದ ಬೆಂಗಳೂರಿಗೆ ಬಂದಂತ ಸೂರ್ಯ ಮುಕುಂದರಾಜು ಈ ಮಟ್ಟಕ್ಕೆ ಬೆಳ್ಕೊಂಡಿದ್ದಾರೆ ಅಂತ ನಮ್ಗೆ ಸಂತೋಷ ಇದೆ. ಆದ್ರೆ ಪಕ್ಕದಲ್ಲಿರೋ ನಮ್ಮಂತವ್ರನ್ನ ಚೂಟೋದು, ತುಳಿಯೋದಿದೆಯಲ್ಲ, ಅದ್ರ ಬಗ್ಗೆ ನಮ್ಮ ಬೇಸರ ಇದೆ. ಇಂಥವ್ರು ನಮ್ಮನ್ನ ಚೂಟಿದ್ರು, ತುಳಿದ್ರು, ಜೈಲ್ಗೆ ಹಾಕ್ಸಿದ್ರು, ವಾಪಸ್ ಬಂದು ಬೆಳ್ಕೊಳೋ ಅಂತ ಶಕ್ತಿ ನಮ್ಗೆ ದೇವ್ರು ಕೊಟ್ಟಿದ್ದಾನೆ. ನನಗೇನು ಕಡಿಮೆ ಮಾಡಿಲ್ಲ ದೇವ್ರು, ನನಗೆ ದೇವ್ರು ಏನು ಕಡಿಮೆ ಮಾಡಿಲ್ಲ. DK Shivakumar ಅವರೇ, ನಾನು ಯಾಕೆ ನಿಮ್ಮನ್ನ ವಿರೋಧ ಮಾಡ್ತೀನಿ ಅಂತಂದ್ರೆ ಈ ವ್ಯಕ್ತಿ ಕಾರಣ ಅಲ್ಲ. ಹಂಗನ್ಬಿಟ್ಟು ನಾನು ಇವನ್ನ ಹಾಕೊಡ್ತಾ ಇಲ್ಲ, ಮಾಡಿರೋದನ್ನ ಇದೇ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಂಬರ್ರೆ ನಂಬಿ, ಬಿಟ್ರೆ ಬಿಡಿ. ಧನ್ಯವಾದಗಳು.